ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇಕ್ಕಿದ ಬೇಳೆ ಸಾರಿಗೆ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇಕ್ಕಿದ ಬೇಳೆ ಸೀಸನ್ ಅಲ್ವಾ, ಅವರೆಕಾಯಿ ಸೀಸನ್ನು. ಇಕ್ಕಿದ ಬೇಳೆ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಕ್ವಿಕ್ಕಾಗಿ ಸ್ವಲ್ಪ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ರೆಡಿಯಾಗಿದೆ ಇವಾಗ ಇಕ್ಕಿದ ಬೇಳೆ ಸಾರು. ಮುದ್ದೆಗೆ, ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲೊಂದು ನಾಲ್ಕು ಈರುಳ್ಳಿ ಕಟ್ ಮಾಡಿ ಹುರಿಯೋಕೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಟೀ ಸ್ಪೂನು ಧನಿಯಾ ಅಂದರೆ ಕೊರಿಯಂಡರ್ ಸೀಡ್ಸು, ಮತ್ತು ಸ್ವಲ್ಪ ಗಸಗಸೆ, ಒಂದು ಟೀ ಸ್ಪೂನ್ ಗಸಗಸೆ, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು ಒಂದೇ ಒಂದು ಚಿಕ್ಕ ಪೀಸು ಲವಂಗ, ಎರಡು ಪೀಸ್ ಲವಂಗ, ಒಂದು ಪೀಸ್ ಚಕ್ಕೆ, ಇಷ್ಟನ್ನು ಹುರಿಯೋಕೆ ಹಾಕ್ಕೊಂಬಿಡೋದು. ತುಂಬ ಮಸಾಲೆ ಹಾಕಬಾರ್ದು, ಯಾಕೆಂದರೆ ಮಸಾಲೆನೇ ಅದನ್ನು ಡಾಮಿನೇಟ್ ಮಾಡಿಬಿಡುತ್ತೆ. ಅವರೆಕಾಯಿ ಸೊಗಡು ಇರೋದಿಲ್ಲ. ಸೊ ಅವರೆಕಾಯಿ ಇಕ್ಕಿದ ಬೇಳೆ ಸಾರಿಗೆ ಮಸಾಲೆ ಜಾಸ್ತಿ ಹಾಕಬಾರ್ದು. ಮತ್ತು ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಮೇಲೆ ಹಾಕೋದಿಲ್ಲ, ಅದ್ರ ಸ್ಮೆಲ್ ಬೇರೆ ಬರುತ್ತೆ ಅಂತ. ಇವಾಗ ಸಾಸ್ ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆಗೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ವಾಯು ಅಲ್ವಾ ಇದು ಅವರೆಕಾಳು, ಅದಕ್ಕೋಸ್ಕರ ಹಿಂಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಇಕ್ಕಿದ ಬೇಳೆ ರೆಡಿಯಾಗಿದೆ. ಒಂದು ಕೆ ಜಿಯಷ್ಟು ಇಕ್ಕಿದ ಬೇಳೆ ರೆಡಿಯಾಗಿದೆ. ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಈರುಳ್ಳಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಬಿಟ್ಟು ಚೆನ್ನಾಗಿ ಅದಕ್ಕೇ ನಾವು ಕಾಳು ಹಾಕೋಬೇಕು. ಮತ್ತು ತುಂಬ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಾಳನ್ನು ಕೈಯಾಡಿಸ್ಬಾರ್ದು, ಮಗ್ಗಿಸ್ಬೇಕು ಎಣ್ಣೆಯಲ್ಲಿ. ಖಾರ ರುಬ್ಬಕ್ಕೆ ಹುರಿದಿದ್ದಿದೆಯಲ್ಲ, ಅದು ಹುರಿದಿದ್ರ ಜೊತೆಗೆ ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿಯಾಗುತ್ತೆ ಖಾರ. ಇವಾಗ ಈರುಳ್ಳಿ ಬೆಂದಿದೆ. ಇದಕ್ಕೆ ನಾವು ಆ ಪಕ್ಕದಲ್ಲಿ ಒಂದು ಸ್ವಲ್ಪ ಬಿಸಿನೀರು ಕಾಯಿಸಿಟ್ಕೋಬೇಕು, ತಣ್ಣೀರು ಹಾಕಿ ಸಾರು ಮಾಡಬಾರ್ದು. ಸೊ ಇಲ್ಲಿ ನೀರು ಕಾಯಿಸಿ ಬಿಸಿ ನೀರು ರೆಡಿ ಇದೆ, ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ಇವಾಗ ಹಿಕ್ಕಿದ ಬೇಳೆಯನ್ನು ಹಾಕ್ಬಿಟ್ಟು ಮಗ್ಗಿಸೋಣ ಎಣ್ಣೆಯಲ್ಲಿ, ಸ್ವಲ್ಪ ಹೊತ್ತು ಬೇಯಿಸೋಣ ಇದರಲ್ಲಿ. ಮತ್ತು ತುಂಬ ಚಮಚನ ಕೈಯಾಡಿಸಿದ್ರೆ ಕಾಳು ಮುರಿದೋಗುತ್ತೆ ಅಂದ್ಬಿಟ್ಟು ತುಂಬ ಕೈಯಾಡಬಾರ್ದು ಕಾಳನ್ನ, ಅಥವಾ ಇದನ್ನು ಚುಂಚಗ ಥರದ್ದು ತಗೋಬೇಕು. ಈ ಥರ ಕಾಳನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಅಷ್ಟೊತ್ತಿಗೆ ಹುರಿದಿರೋ ಅಂಥ ಖಾರನ ರುಬ್ಬಿ ರೆಡಿ ಮಾಡಿ ಇಟ್ಕೋಬೇಕು. ಜಾಸ್ತಿ ಏನು ಮ ಹಾಕ್ಕೊಂಡಿಲ್ಲ. ನೀವು ಧನಿಯಾ ಅಂದರೆ ಕೊರಿಯಂಡರ್ ಸೀಡ್ಸ್, ಧನಿಯಾ ಕಾಳನ್ನು ಹಾಕಿಲ್ಲ ಅಂದರೆ ಇದು ಕೊಬ್ಬರಿ ಹಾಕೋತಾ ಇದ್ದೀನಿ ರುಬ್ಬಿ ಹುರಿದಿರೋದಕ್ಕೆ. ಸ್ವಲ್ಪ ಒಂದು ಹೋಳು ಕೊಬ್ಬರಿ ನಾನು ಇದನ್ನು ತುರಿದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸೊ ಅದಕ್ಕೋಸ್ಕರ ಗಟ್ಟಿಗಿದೆ ಇದು. ನಾನೇನು ಹೇಳ್ತಾ ಇದ್ದೆ ಅಂದರೆ ಧನಿಯಾ ಸೀಡ್ಸ್ ಇಲ್ಲ ಅಂದರೆ ಧನಿಯಾ ಪೌಡರ್ ಹಾಕೋಬೋದು ಒಂದು ಟೀ ಸ್ಪೂನು. ಮಸಾಲೆನ ಇದಕ್ಕೆ ಜಾಸ್ತಿ ಬಳಸಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಕಮ್ಮಿ ಬಳಸಬೇಕು. ರುಬ್ಬಕ್ಕೆ ಹಸಿ ಕಾಳು ಹಾಕೋಬೇಕು, ಅದು ವೀಡಿಯೋದಲ್ಲಿ ರೆಕಾರ್ಡ್ ಆಗಿಲ್ಲ. ಈ ಹಸಿ ಕಾಳು ಇದೆಯಲ್ಲ, ಈ ಹಸಿ ಕಾಳು ಒಂದು ಮುಟ್ಟಿಗೆಯಷ್ಟು ರುಬ್ಬಕ್ಕೆ ಹಾಕೋಬೇಕು. ಹಾಕ್ಕೊಂಡು ನಾನು ಮಸಾಲೆ ರುಬ್ಕೊಂಡು ಬರ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕಿದ್ದೀನಿ. ಆ ಕಡೆ ನಾವು ಮಸಾಲೆ ರುಬ್ಬಿಟ್ಕೊಂಡ್ರೆ ಆಯಿತು. ಇವಾಗ ಈ ಕಡೆ ಪಕ್ಕದಲ್ಲಿ ಬಿಸಿನೀರು ರೆಡಿಯಾಗಿದೆ. ಇಷ್ಟು ನೀವು ರೆಡಿ ಮಾಡಿಟ್ಕೊಂಡ್ರೆ ಆಯಿತು, ಬೇಗ ಹಿತ್ಕಿದ ಬೇಳೆ ಸಾರು ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಸ್ವಲ್ಪ ಬೇರೆ ಏನಾದರೂ ಕೆಲಸ ಮಾಡಬೇಕಾದ್ರೆ ಹುರ್ಕೊಂಡ್ರೂ ಈಸಿಯಾಗಿರುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಒಂದೇ ಒಂದು ಪೀಸ್ ಚಕ್ಕೆ, ಎರಡೆರಡು ಪೀಸ್ ಲವಂಗ ಅಷ್ಟೇ, ಜಾಸ್ತಿ ಹಾಕಬಾರ್ದು. ಈಗ ರುಬ್ಬಿರೋ ಅಂಥದ್ದು ನಾನು ಹಸಿ ಕಾಳು, ಅವರೆಕಾಳು ಕೂಡ ಅದಕ್ಕೆ ಹಾಕ್ಕೊಂಡು ರುಬ್ಬಿದ್ದೀನಿ. ಘಮ ಘಮ ಅಂತ ಬರ್ತಾಯಿದೆ. ಈಗ ಇಲ್ಲಿ ನೀರು ಹಾಕಬಾರ್ದು. ಈ ರುಬ್ಬಿರೋದನ್ನು ಹಾಕ್ಬಿಟ್ಟು ಖಾರದಲ್ಲಿ ಸ್ವಲ್ಪ ಬೇಯಕ್ಕೆ ಬಿಡಬೇಕು ಕಾಳನ್ನು. ರುಬ್ಬಿರೋಂಥ ಖಾರ ಏನಿದೆ ಅದರಲ್ಲಿ ಬೇಯಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಕೈಯಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನಾನು ಮರದ್ದು ಸ ಇದು ತೊಗೊಂಡಿದ್ದೀನಿ ಚುಂಚ್ಗ. ಇವಾಗ ಟೊಮೊಟೊನ ಅದನ್ನು ಹುರ್ಕೋಬೋದು. ಟೊಮೊಟೊನ ನಾನು ಹಸಿದು ಹಾಕ್ತಾಯಿದ್ದೀನಿ. ಒಂದು ಸಲ ಹುರಿದು ಹಾಕಿ ಮಾಡ್ತೀನಿ, ಒಂದು ಸಲ ಹಸಿದು ಹಾಕಿ ಮಾಡ್ತೀನಿ. ಹೋದ ಸಲ ಹುರಿದು ಹಾಕಿ ಮಾಡಿದ್ದೆ, ಈ ಸಲ ನಾನು ಹಸಿದ ನಾ ಟೊಮೊಟೊ ರುಬ್ಬಿಟ್ಟು ಇವಾಗ ಈ ಖಾರ ಒಂದು ಸ್ವಲ್ಪ ಬೆಂದಿದೆ ಕಾಳು ಜೊತೆಗೆ. ಈಗ ಅದನ್ನು ಮತ್ತೆ ಅದರಲ್ಲಿ ಟೊಮೆಟೊ ರುಬ್ಬಿರೋದನ್ನು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋತಾ ಇದ್ದೀನಿ. ಇದು ಹೀಗೆ ಬೇಯಲಿ, ಇವಾಗಲೇ ನೀರು ಮಿಕ್ಸ್ ಮಾಡಬಾರ್ದು. ಇವಾಗ ಚೆನ್ನಾಗಿ ಖಾರ ಮತ್ತು ಟೊಮೆಟೊ ಜೊತೆಗೆ ಹೊಂದ್ಕೊಳ್ಳಿ ಕಾಳು. ಆಮೇಲೆ ನೋಡಿ ಇವಾಗ ಹೊಂದ್ಕೊಂಡಿದೆ, ಸ್ವಲ್ಪ ಕುದು ಕುದಿ ಬಂದು ಹೊಂದ್ಕೊಂಡಿದೆ. ಇವಾಗ ಇದಕ್ಕೆ ಬಿಸಿನೀರು ಹಾಕ್ಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ನಮಗೆ ಮುದ್ದೆಗೆ ಬೇಕಾ ಅಥವಾ ಗಟ್ಟಿಗಿರಬೇಕಾ ಚಪಾತಿ ಪೂರಿಗೆ, ಆ ಥರ ನೋಡಿಕೊಂಡು ಬಿಸಿನೀರು ಹಾಕ್ಕೋಬೇಕು. ಎಲ್ಲನೂ ಹಾಕ್ಕೋಬಾರ್ದು. ಮತ್ತು ಇದು ಕಾ ಸಾರು ಒದಗೋದಿಲ್ಲ, ಕೆಳಗಡೆ ಕಾಳೆ ಕೂತ್ಬಿಟ್ಟಿರ್ತಲ್ಲ ಮುಕ್ಕಾಲು ಭಾಗ, ಹೀಗಾಗಿ ಒದಗೋದಿಲ್ಲ ಸಾರಿದು. ನೋಡಿ ನೀರು ನಿಮ್ಗೆ ಇನ್ನೂ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳು ಬೇಕು ನೋಡಿಕೊಂಡು ನೀರು ಹಾಕ್ಕೋಬೇಕು. ಲಾಸ್ಟ್ ಇದು ಹೀಗೆ ಬೇಯಕ್ಕೆ ಬಿಡಬೇಕು, ಉಪ್ಪನ್ನು ಈಗಲೇ ಹಾಕಬಾರ್ದು. ಕಾಳು ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ಉಪ್ಪು ಹಾಕಬೇಕು. ಈಗ ಬಿಸಿನೀರನ್ನು ಇನ್ನೊಂಚೂರು ಹಾಕೋತಾ ಇದ್ದೀನಿ. ಕೈಯಾಡ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಒಂದು ಎರಡು ಕುದಿ ಕುದ್ದ ಮೇಲೆ ನಾನು ಉಪ್ಪು ಹಾಕ್ತೀನಿ. ನೋಡಿ ಈ ಥರ ಇದೆ ಕನ್ಸಿಸ್ಟೆನ್ಸಿ, ಅಂದರೆ ಮುದ್ದೆಗೆ ಚೆನ್ನಾಗಿರುತ್ತೆ. ಸ್ವಲ್ಪ ತೀರಾ ಗಟ್ಟಿಗಿದ್ರೂ ಸರಿಗಿರಲ್ಲ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಅವಾಗ ನಾನು ಇಷ್ಟು ಹಾಕ್ಕೊಂಡು ಇವಾಗ ಒಂದೆರಡು ಕುದಿ ಕುದಿಸ್ಕೊತೀನಿ, ಆಮೇಲೆ ಉಪ್ಪು ಹಾಕ್ತೀನಿ. ನೋಡಿ ಇವಾಗ ಒಂದೆರಡು ಕುದಿ ಕುದ್ದಿದೆ ಇದು. ಕಾಳನ್ನು ಹಿಸಕ್ ನೋಡಬೇಕು ಬೆಂದಿದೆಯಾ ಇಲ್ವಾ ಅಂತ. ಅದು ಬೇಗ ಬೇಯಲ್ಲ ಕಾಳು, ಅದಕ್ಕೆ ಬಿಸಿನೀರು ಹಾಕೋದು. ಇದಕ್ಕೆ ತಣ್ಣೀರನ್ನು ಹಾಕಿ ಸಾರು ಮಾಡಬಾರ್ದು, ಚೆನ್ನಾಗಿ ಬರಲ್ಲ, ಕಾಳು ಕೂಡ ಬೇಗ ಬೇಯಲ್ಲ. ನೋಡಿ ಇವಾಗ ಇನ್ನೂ ಕಾಳು ಬೆಂದಿಲ್ಲ, ಎರಡು ಮೂರು ಕುದಿ ಕುದಿ ಕುದಿಸಿದ್ರು ಕೂಡ ಇನ್ನೂ ಕಾಳು ಬೆಂದಿಲ್ಲ. ನಾ ಇನ್ನೂ ಒಂದು ಸ್ವಲ್ಪ ಇಡ್ತೀನಿ, ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ ರೆಡಿಯಾಗಿದೆ. ಈಗ ಉಪ್ಪು ಹಾಕ್ತೀನಿ ನಾನು, ಒಂದು ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂದು ಕುದಿ ಕುದಿಸ್ಬೇಕು. ಹೊಂದ್ಕೋಬೇಕು, ಉಪ್ಪು ಹಿಡಿಬೇಕಲ್ಲ ಕಾಳು, ಉಪ್ಪು ಹಿಡಿಯೋಕ್ಕೆ ಮತ್ತು ಒಂದು ಕುದಿ ಎರಡು ಕುದಿ ಕುದಿಸ್ಬೇಕು ಚೆನ್ನಾಗಿ. ಅವಾಗ ಇನ್ನೂ ಗಟ್ಟಿಗೆ ಬರುತ್ತೆ. ಅದಕ್ಕೆ ನಾನು ನೀರು ಅಷ್ಟು ಹಾಕ್ಕೊಂಡಿದ್ದೆ. ಕುದಿಸ್ತಾ ಕುದಿಸ್ತಾ ಇನ್ನೊಂದು ಸ್ವಲ್ಪ ಗಟ್ಟಿ ಬರುತ್ತೆ. ರೆಡಿಯಾಗಿದೆ ಸ್ನೇಹಿತರೆ. Thank you, bye. ನೀವು ಮಾಡ್ಕೊಂಡು ಸವೀರಿ.
ಮತ್ತು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲಿ ಇಲ್ಲಿವರೆಗೂ ಯಾರು ನನಗೆ ಸಪೋರ್ಟ್ ಮಾಡಿದಾರೋ ಅವ್ರಿಗೆಲ್ಲ ಧನ್ಯವಾದಗಳು. ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಕಾಳು ನೋಡಿ, ಬೇ ನೋಡಿ ಈ ಥರ ಇಡೀ ಕಾಳು ಇರಬೇಕು. ನಾವು ತುಂಬ ಕೈ ಆಡಿದ್ರೆ ಇಡೀ ಕಾಳು ಇರೋದಿಲ್ಲ. ನೋಡಿ, ಇದು ಒಂದು ಬೇಳೆ ಆಗಿದೆ, ಇದನ್ನು ಇಸಿಗೆ ತೋರಿಸ್ತೀನಿ. ಈಗ ಕಾಳು ಬೆಂದು ರೆಡಿಯಾಗಿದೆ ನೋಡಿ, ಸಾರು ರೆಡಿಯಾಗಿದೆ.